ಹಣ ಪೀಕ್ಸ್ಕೊಂಡು ಬರ್ತಾನೆ. ಯಾವ ಅಧಿಕಾರಿಗಳ ಹತ್ರ ಹೆಗಲ್ ಮೇಲೆ ಕೂತ್ ಕೈ ಹಾಕಿ ಮಾತಾಡ್ಸ್ಕೊಂಡು ಮಾಡ್ಸ್ಕೊಂಡು ಹೋಗ್ತಾನೆ ಏಜೆಂಟ್. ಆದ್ರೆ ಪಬ್ಲಿಕ್ ಯಾರನ್ನ ಮಾತಾಡ್ಸ್ತಾರ್ರಿ? ಹೆಂಗ್ ಮಾಡ್ಸ್ಕೊಂಡು ಹೋಗ್ಬೇಕು ಹೇಳಿ ನೋಡೋಣ ನೀವು. ಹೌದಾ?
ಇದು ಹಾಕ್ತೇವೆ ಸರ್.
ಹಾಕ್ಸ್ಬೇಕು ಹಾಕ್ಸ್ಬೇಕು. ಈಗ ತಹಸೀಲ್ದಾರ್ ನಾವು ಹೇಳ್ತೀವಿ ಇದನ್ನ, ಎಷ್ಟೆಲ್ಲ ಲೋಪದೋಷಗಳಿದೆ ಅದನ್ನ ನಾವು ಮುಂದಿನ ಹಂತಕ್ಕೆ ಅಭಿಯಾನಕ್ಕೆ ಬರೋದ್ರೊಳಗೆ ಸರಿಪಡಿಸ್ಬೇಕು ಅಂತ. ಸಾರ್ವಜನಿಕ ಬರೋದಿಲ್ಲ ಈಗ ಇಲ್ಲಿ ಹೊಸ ಆಫೀಸ್ ಆಗುತ್ತೆ, ಆವಾಗಲೇ ಕೆಲಸ ಮಾಡ್ಕೊಳ್ಳೋಣ ಅಂತ ಅಲ್ಲಿವರೆಗೂ ಕೂತ್ಕೊಂಡಿರ್ತಾರೆ. ಅಥವಾ ಈಗ ಬರ್ತಿದಾರೆ, ಬಂದಿದಾರಲ್ಲ ಸಾರ್ವಜನಿಕರೆಲ್ಲ. ಮತ್ತೆ ಹೊಸ ಆಫೀಸ್ ಉದಾಹರಣೆ ಯಾಕೆ ಕೊಡ್ತೀರಿ ಇದಕ್ಕೆ? ಅದಕ್ಕೆ ಇದಕ್ಕೆ ಸಂಬಂಧವೇ ಇಲ್ಲ ನೀವ್ ಹೇಳ್ತಿರೋದು. ಅವ್ರು ಬಂದ್ರ
ಯಾರ ಹತ್ರ ಹೋಗ್ತೀರಾ? ನೀವು ಓಟ್ ಹಾಕ್ದವ್ರ ಹತ್ರ ಹೋಗ್ತೀರಾ? ಅವ್ನು ಮಾಡ್ಕೊಡ್ಬೇಕಾಗಿತ್ತು ನಿಮ್ಗೆ. ಯಾಕೆ ಓಟ್ ಹಾಕ್ತೀರಾ ಹಾಗಾದ್ರೆ?
ಅಟ್ಲೀಸ್ಟ್ ನಿಮ್ಗೆ ವೋಟ್ ಹಾಕುವಂತ, ಇವರಿಗೆ ವೋಟ್ ಹಾಕುವಂತ ಯಾರು ನಿಮ್ಗೆ ಮಾಹಿತಿ ಕೊಟ್ಟಿದಾರಲ್ವಾ, ಅವ್ರ ಗಮನಕ್ಕೆ ತಂದಿದ್ದೀರಾ?
ಹೌದು, ಅವರಿಗೆಲ್ಲ ಹೇಳಾಗುತ್ತೆ. ಇದು ಇದು ಹೇಳಿಲ್ಲ.
ಯಾರು ನಿಮ್ಮ ಸ್ಥಳೀಯ ರಾಜಕೀಯ ಮುಖಂಡರುಗಳಿಗೆ ಹೇಳಿದಿರಾ? ಹೇಳಿಲ್ಲ.
ಇದು ಸಣ್ಣ ಒಂದು ವಿಷಯ ಎಲ್ಲ ಹೇಳಲಿಕ್ಕೆ.
ಅಯ್ಯೋ, ಅವ್ರ ನಿಮ್ ಕೆಲಸ ಮತ್ತೆ ಏನ್ ಸೇವಕ ಅಂತ ಹೇಳ್ತಾರಲ್ಲ, ಮತ್ತೆ ಜನಸೇವಕ.
ಫಲಾನುಭವಿಗಳಾಗಿರುವುದರಿಂದ ಆರು ತಿಂಗಳಿಂದ ತಹಸೀಲ್ದಾರ್ ಆಫೀಸ್ನ ಅಲ್ಲ ಅಲಭ್ಯತೆ ಪ್ರಮಾಣ ಪತ್ರ ಪಡೆಯಲಿಕ್ಕೆ ನನಗೆ ಆಗಲಿಲ್ಲ. ಇವತ್ತು ನೀವು ಕೆ ಆರ್ ಎಸ್ ಸಂಸ್ಥೆಯ ಪಕ್ಷದ ಒಂದು ಸದಸ್ಯರು ಇಲ್ಲಿ ನಮ್ಮ ತಹಸೀಲ್ದಾರ್ ಆಫೀಸಿಗೆ ಆಗಮಿಸಿದಾಗ ಅವರನ್ನು ನನಗೆ ಹಿಡಿದು ಕೇಳಿದ್ರು, ಯಾಕೆ ಇದು ನಿಮ್ಮ ಸರ್ಟಿಫಿಕೇಟ್ ಸಿಗಲಿಲ್ಲ ಅಂತ.
ಪಕ್ಷದಿಂದ.
ಅವರೇ ಇವತ್ತಿಗೆ ಆರು ತಿಂಗಳಲ್ಲಿ ಹತ್ತು ನಿಮಿಷದೊಳಗೆ ಈ ಪತ್ರವನ್ನು, ಅಲಭ್ಯತೆ ಪ್ರಮಾಣ ಪತ್ರವನ್ನು ಶಿರಸ್ತಾರ್ ಮುಖಾಂತರ ಇವತ್ತು ನನ್ನ ಕೈಯಲ್ಲಿ ಕೊಡಿಸಿದ್ದಾರೆ. ಅವರೆಲ್ಲರಿಗೆ K R S W R S ಅವರ ಒಂದು ಪಕ್ಷದವರಿಗೆ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಕೆ ಆರ್ ಎಸ್ ಪಕ್ಷ. ನಮಸ್ಕಾರ.